Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 126. ಇಂದಿನ ಸಂಚಿಕೆಯಲ್ಲಿ ಇಂದು ವಾಯ್ಸ್ ಕೇಳಿ ತುಸು ಸಮಾಧಾನವಾದವನು ಅಲ್ಲೇ ನಿಂತು ಹುಡುಗಿಗಾಗಿ ಕಾಯ್ತಿದ್ದ. ಇಂದು ಮುಖ ತೊಳೆದು ಹೊರಗೆ ಬಂದ ಹುಡುಗಿ ನಿರೀಕ್ಷೆಯಲ್ಲಿ ನಿಂತಿದ್ದ ಅಗಸ್ತ್ಯ ಅವಳ ಮುಂದೆ ಕೈ ಚಾಚಿ ಬಾ ಎಂದ. ಇಂದು ಪರವಾಗಿಲ್ಲ ಎಂದರು ಹುಡುಗ ಅವಳ ಭುಜ ಬಳಸಿ ಮೆಲ್ಲಗೆ ಕರೆದುಕೊಂಡು ಬಂದು ಬೆಡ್ ಮೇಲೆ ಕೂರಿಸ್ತಾನೆ. ಅಷ್ಟೊತ್ತಿಗೆ ಲಾರೆನ್ಸ್ ಬಂದು ಜ್ಯೂಸ್ ತಂದು ಅಗಸ್ತ್ಯನ ಮುಂದೆ ಹಿಡಿದ್ರೆ ಅಗಸ್ತ್ಯ ಆ ಜ್ಯೂಸ್ ತಗೊಂಡು ಜ್ಯೂಸ್ ಕುಡಿ, ಈಗ ಹೇಗಿದೆ, ಪರವಾಗಿಲ್ವಾ ಎಂದು ತುಂಬ ಕಾಳಜಿ ಮಾಡ್ತಿದ್ರೆ ಇಂದು ಮಾತ್ರ ತನ್ನದೇ ಆಲೋಚನೆಯಿಂದ ಕಳೆದೋಗಿದ್ದಾಳೆ. ಅಷ್ಟೊತ್ತಿಗೆ ಅಗಸ್ತ್ಯನ ಫೋನ್ಗೆ ಕಾಲ್ ಬಂತು. ಅಗಸ್ತ್ಯ ಕಾಲ್ ರಿಸೀವ್ ಮಾಡಿ ಒಮ್ಮೆ ಏಯ್ ಎಂದು ಗದರಿದ್ದಷ್ಟೇ ಹುಡುಗಿ ಕೈ ಜಾರಿ ಜ್ಯೂಸ್ ಗ್ಲಾಸ್ ಬೆಡ್ ಮೇಲೆ ಬಿತ್ತು. ಅದನ್ನು ನೋಡಿದ ಅಗಸ್ತ್ಯ ಮರುಕ್ಷಣ ಕೂಲಾಗಿ ಲಾರೆನ್ಸ್ ಅದೇ ನೋಡು ಎಂದು ತನ್ನ ಫೋನ್ ಅವನಿಗೆ ಕೊಟ್ಟು ಇಂದನ ಬೆಡ್ನಿಂದ ಹೆಬ್ಬಿಸಿ ತಾನೇ ಆ ಬೆಡ್ ಕವರ್ನ ಚೇಂಜ್ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೊ, ಹೆಲ್ಪ್ ಮಾಡ್ಲಾ ಎಂದ ತುಂಬ ಪ್ರೀತಿಯಿಂದ. ಮುಂದೆ ಇಂದು ಬೇಡ ಎನ್ನುವಂತೆ ತಲೆ ಆಡಿಸಿದ್ಲು. ಆದರೂ ಅಗಸ್ತ್ಯ ಸುಮ್ಮನಾಗದೆ ಅವಳಿಗೆ ಬಟ್ಟೆಗಳನ್ನು ತಂದು ಕೊಡ್ತಾನೆ. ಇಂದು ಡ್ರೆಸ್ ಚೇಂಜ್ ಮಾಡಿ ಕೂತವಳಿಗೆ ಪ್ರಶ್ನೆಗಳು ತುಂಬ ಇದೆ. ಹೇಗೆ ಇದನ್ನೆಲ್ಲ ಅಗಸ್ತ್ಯನ ಬಳಿ ಕೇಳೋದು ಎನ್ನೋದೇ ಅವಳ ಪ್ರಶ್ನೆ. ಕೊನೆಗೂ ಹುಡುಗಿ ತುಸು ಭಯದಲ್ಲೇ ಇದು ಯಾರ ಮನೆ ಅಂದ್ಲು. ಅಗಸ್ತ್ಯ ಇದು ಎಂದವನು ಲಾರೆನ್ಸ್, ಲಾರೆನ್ಸ್ ಮನೆ ಎಂದ. ಇಂದು ಲಾರೆನ್ಸ್ ಸರ್ ನಿಮಗೆ ಅಷ್ಟು ಪರಿಚಯ ಅಂತ ನಮ್ಮ ಶೂಟಿಂಗ್ ಟೈಮಲ್ಲಿ ಹೇಳಲೇ ಇಲ್ಲ ಎಂದಳು ಅವನ ಮುಖನೇ ನೋಡ್ತಾ. ಇಂದು ಸ್ವಲ್ಪ ಕೂಲಾಗೆ ಮಾತಾಡೋದನ್ನು ನೋಡಿದ ಅಗಸ್ತ್ಯ ಅಷ್ಟೇ ಸಮಾಧಾನವಾಗಿ, ಲಾರೆನ್ಸ್ ನನಗೆ ಮೊದಲಿಂದಾನೂ ಪರಿಚಯ. ನಾನು ಫಾರಿನ್ ಸ್ಟಡಿಗೆ ಹೋಗಿದ್ದಾಗಿಂದ ಅವನ ಪರಿಚಯವಿದೆ. ಅವನು ಆ ಫೀಲ್ಡ್ ಚೂಸ್ ಮಾಡ್ದ, ನಾನು ಡ್ಯಾಡ್ ಬಿಸ್ನೆಸ್ನ ನೋಡ್ಕೊಳ್ತಿದ್ದೆ ಅಷ್ಟೇ ಎಂದವನು, ಈಗ ನಿನಗೇನು ತೊಂದರೆ ಇಲ್ಲ ಅಲ್ವಾ, ಆರಾಮಾಗಿದೆಯಲ್ಲ ಎಂದವನು ಅವಳ ಕೆನ್ನೆ ಮುಟ್ಟಿ ನೋಡ್ತಾ, ಈಗ ನೋವಿದೆಯಾ ಎಂದ. ಇಂದು ಇಲ್ಲ ಎನ್ನುವಂತೆ ತಲೆ ಆಡಿಸಿ, ಅದು ನಾನಿಮ್ಮ ಹತ್ರ ಏನೋ ಕೇಳಬೇಕು ಎಂದರೆ ಅಗಸ್ತ್ಯನಿಗೆ ಏನೋ ಸೆನ್ಸ್ ಹೊಡಿತು. ತುಸು ನಿಧಾನವಾಗಿ ಕೇಳು ಇಂದು, ನನ್ನ ಹತ್ರ ಕೇಳೋಕೆ ಯಾಕಿಷ್ಟು ಮುಜುಗರ ಎಂದ. ಒಮ್ಮೆ ತನ್ನ ಭಯನ ಹತ್ತಿಕ್ಕಿ, ಇಂದು ನೀವ್ಯಾರು? ಇಲ್ಲಿಯ ಪೊಲೀಸ್ನವರು ಹೇಗೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ಅವರೇ ನಿಮಗೆ ಹೆದರಿ ದಾರಿ ಬಿಟ್ಟರು. ನಿಜ ಹೇಳಿ, ಯಾರು ನೀವು? ಅಷ್ಟು ಇನ್ಫ್ಲುಯೆನ್ಸ್ ಇರುವ ವ್ಯಕ್ತಿ ಅಂತ ನನಗೆ ಗೊತ್ತೇ ಇರಲಿಲ್ಲ ಇದುವರೆಗೂ ಎಂದರೆ ಅಗಸ್ತ್ಯ ತುಸು ಆ ಕಡೆ ಈ ಕಡೆ ನೋಡಿ, ಅದು ದುಡ್ಡು ಇಂದು, ದುಡ್ಡು ಒಂದಿದ್ರೆ ಯಾರು ಬೇಕಾದರೂ ಸಲಾಮ್ ಹೊಡಿತಾರೆ ನಮಗೆ, ಮನೆಗೆ ಅಷ್ಟು ಪವರ್ ಇದೆ, ಅದೇ ಟೆಕ್ನಿಕ್ ನಾನು ಯೂಸ್ ಮಾಡಿದ್ದು ಎಂದ. ಆದರೆ ಮನದಲ್ಲೇ ಸಾರಿ ಇಂದು, ನೀನದನ್ನು ತಿಳಿದೇ ಇರೋದೇ ಒಳ್ಳೆಯದು.
ತುಂಬ ದೂರ ನಿನಗಾಗಿ ಬಂದಿದ್ದೀನಿ, ಇನ್ನೂ ನನಗೆ ಹಳೆಯ ನೆನಪಿನ ಛಾಯೆ ಕೂಡ ಬೇಡ. ಸದ್ಯಕ್ಕೆ ನನಗೆ ನೀನು, ನಿನಗೆ ನಾನು ಅಷ್ಟೇ ಎಂದವನು ಇಂದು ಕೈ ಹಿಡಿದು, ಅದೆಲ್ಲ ತಲೆಗೆ ಹಾಕೋಬೇಡ, ಈಗ ರೆಸ್ಟ್ ಮಾಡು, ಇನ್ನೂ ನಿನಗೆ ಯಾವುದೇ ಭಯ ಇಲ್ಲ ಇಂದು. ನಿನ್ನಿಂದೆ ಈ ಅಗಸ್ತ್ಯ ಇರೋ ತನಕ ನಿನ್ನ ಇನ್ನ ಯಾರೂ ಟಚ್ ಕೂಡ ಮಾಡೋಕೆ ಬಿಡಲ್ಲ ಇಂದು ಎಂದ ಅವಳನ್ನೇ ನೋಡ್ತಾ. ಇಂದು ಕೂಡ ಅವನ ಮಾತು ನಂಬಬೇಕಾ ಇಲ್ಲ ಬಿಡಬೇಕಾ ಎನ್ನುವ ಕನ್ಫ್ಯೂಸ್ನಲ್ಲೇ ಅವನ ಮುಖ ನೋಡಿದ್ರೆ ಅವನ ಕಣ್ಣಲ್ಲಿ ಇವಳಿಗಾಗಿ ಸಾಗರದಷ್ಟು ಪ್ರೀತಿ ಕಾಣ್ತಿದೆ. ಇಂದು ಅವನ ಮಕ್ಕನೇ ಕನ್ಫ್ಯೂಸ್ನಲ್ಲೇ ನೋಡ್ತಿದ್ರೆ ಅಗಸ್ತ್ಯ, ನಿನ್ನ ಕೆಲಸ ಇನ್ನೂ ಎಷ್ಟಿದೆ ಇಂದು? ಆ ಗುಣ ಮಾಡೋಕ್ಕಾಗಲ್ವಾ ನಿನ್ನ ಕೆಲಸನ? ನಾವು ವಾಪಸ್ ನಮ್ಮ ಇಂಡಿಯಾಗೆ ಹೋಗೋಣ ಎಂದ. ಇಂದು ಹೊಸ ಹೊಸ ಆಫರ್ಗಳು ಸಿಕ್ಕಿವೆ, ಅದನ್ನು ಮುಗಿಸೋಕೆ ಇನ್ನೂ ಮಿನಿಮಮ್ ಅಂದರೂ 3 ತಿಂಗಳು ಬೇಕು ಎಂದಳು. ಅಗಸ್ತ್ಯ ಮನದಲ್ಲೇ ಅಷ್ಟು ಸಮಯ ನನ್ನ ಬಳಿ ಇಲ್ಲ ಇಂದು, ಎಷ್ಟು ಸಾಧ್ಯನೋ ಅಷ್ಟು ಬೇಗ ನಾವು ಇಲ್ಲಿಂದ ದೂರ ಹೋಗಬೇಕು. ನಾನು ಇಲ್ಲಿ ಇದ್ದೀನಿ ಅನ್ನೋ ಸುದ್ದಿ ಈಗ ಅವರಿಗೆ ಮುಟ್ಟಿದೆ ಅನಿಸುತ್ತೆ. ಆದರೆ ನನ್ನ ವೀಕ್ನೆಸ್ ಅವ್ರ ಬಂಡವಾಳ ಇಂದು, ಈಗ ನನ್ನ ವೀಕ್ನೆಸ್ ನೀನು. ನಿನಗಾಗಿ ಇಷ್ಟೆಲ್ಲ ಮಾಡಿದ್ದೀನಿ ಅಂದರೆ ಖಂಡಿತ ನೀನು ನನ್ನ ಹೆಂಡತಿ ಅಂತ ಗೊತ್ತಿರುತ್ತೆ ಎಂದು ಯೋಚಿಸ್ತಿದ್ದ. ಇಂದು ಕೆಮ್ಮಿ ತನ್ನ ಗಂಟಲು ಸರಿ ಮಾಡಿಕೊಂಡಿದ್ದು ಅಗಸ್ತ್ಯನನ್ನು ಎಚ್ಚರಿಸಿತು. ಅಗಸ್ತ್ಯ ಅಲ್ಲೇ ಇದ್ದ ನೀರಿನ ಗ್ಲಾಸ್ ಹಿಡಿದು ನೀರು ಕುಡಿ ಎಂದು ನೀರು ಕುಡಿಸ್ದ. ಇಂದು ಅಗಸ್ತ್ಯನ ಮಾತಲ್ಲಿ 100ಕ್ಕೆ 100 ಭಾಗ ನಿಜ. ದುಡ್ಡು ಇದ್ರೆ ಇಲ್ಲಿ ಜನ ಏನು ಬೇಕಾದರೂ ಪಡ್ಕೋಬೋದು, ಎಲ್ಲ ಪವರ್ ಅವರ ಕೈಯಲ್ಲೇ ಇರುತ್ತೆ ಎಂದು ಯೋಚಿಸ್ತಿರೋ ಹುಡುಗಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನವಾಗಿದೆ. ಇಂದು ಒಮ್ಮೆ ಅವಳನ್ನೇ ನೋಡುತ್ತಾ ಕೂತಿರುವ ಅಗಸ್ತ್ಯನ ಮುಖ ನೋಡಿದು. ಇದುವರೆಗೂ ಅವನ ಮೇಲೆ ಇದ್ದ ಭಾವನೆಗೂ ಈಗ ಅವನ ಮೇಲೆ ಮೂಡ್ತಿರುವ ಭಾವನೆಗೂ ತುಂಬ ವ್ಯತ್ಯಾಸ ಇದೆ. ಅಗಸ್ತ್ಯ ತನ್ನನ್ನು ನೋಡಿದ ತಕ್ಷಣ ಅವಳನ್ನು ತಬ್ಬಿ ಏನೂ ಆಗಿಲ್ಲ ಅಲ್ವಾ ಎಂದು ನೋಡಿದ್ದು, ತನಗಾಗಿ ಗ್ಯಾಬ್ರಿಯಲ್ಗೆ ಹೊಡೆದಿದ್ದು ನೆನೆದ ಹುಡುಗಿಗೆ ಅಗಸ್ತ್ಯ ಪಕ್ಕಾ ಹೀರೋ ಆಗ್ಬಿಟ್ಟ. ಎಂದು ತಕ್ಷಣ ಹಿಂದೆ ಮುಂದೆ ಯೋಚಿಸದೆ ಅವನನ್ನು ಗಟ್ಟಿಯಾಗಿ ತಬ್ಬಿದ್ಲು. ಅಗಸ್ತ್ಯ ಏನೋ ಆಲೋಚನೆಯಲ್ಲಿ ಕಳೆದೋಗಿದ್ದ. ಆದರೆ ಇಂದು ಹೀಗೆ ಸಡನ್ ವರ್ತನೆ, ಸಣ್ಣ ಶಾಕ್ ಜೊತೆಗೆ ಒಂದು ಮಧುರ ಭಾವ ಮೂಡಿತು. ಇಂದು ಅವನನ್ನು ಗಟ್ಟಿಯಾಗಿ ತಬ್ಬಿ thanks, thank you so much, ನಾನು ತುಂಬ ಭಯಪಟ್ಟಿದ್ದೆ ಎಂದು ಅವನನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿದ್ದನ್ನು ನೋಡಿದ ಅಗಸ್ತ್ಯ ತನ್ನೆಲ್ಲ ಆಲೋಚನೆಯನ್ನು ಮರೆತು ಅವಳ ಸಾನ್ನಿಧ್ಯ ಆಸ್ವಾದಿಸಿದ್ದ. ಇಂದು ಇನ್ನೂ ತಬ್ಬೆ ಇರೋದನ್ನು ನೋಡಿದ ಅಗಸ್ತ್ಯ ಕೂಡ ಅವಳನ್ನು ಲಘುವಾಗಿ ತಬ್ಬಿ, ಇದಕ್ಕೆ thanks ಯಾಕೆ ಎಂದು, ನೀನು ನನ್ನ ಹೆಂಡ್ತಿ, ನಿನ್ನ ಕಾಯೋದು ನನ್ನ ಧರ್ಮ, ಇದು ನಿನ್ನ ಗಂಡನಾಗಿ ನನ್ನ ಕರ್ತವ್ಯ ಎಂದು ಅವಳನ್ನು ತುಸು ದೂರ ತರಿಸಿ ಅವಳ ಬೆಚ್ಚನೆ ಮಗುವನ್ನು ತನ್ನ ಕೈಯಲ್ಲಿ ಹಿಡಿದು, ನೀನು ಮಿಸಸ್ ಅಗಸ್ತ್ಯ ಪಟೇಲ್, ನಿನ್ನ ಯಾರೂ ನನ್ನಿಂದ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ. ಇಂಥ ನೂರಾರು ಗ್ಯಾಬ್ರೆಲ ಅಂತ ಜಸ್ಸಿ ಥರದವರು ನಿನ್ನ ನನ್ನಿಂದ ದೂರ ಮಾಡೋಕ್ಕಾಗಲ್ಲ. ಯಾಕಂದರೆ ಎಷ್ಟು ಹುಡುಗಿರ ಮಧ್ಯೆ ನನ್ನ ಈ ಸುಂದ್ರಿ ನನ್ನ ಸೂರೆ ಮಾಡಿದವಳು ಎಂದು ಸಣ್ಣಗೆ ನಕ್ಕವನು ಅವಳನ್ನ ನೋಡಿ ಕಣ್ಣು ಹೊಡೆದ. ಇಂದು ಒಂದು ಸೆಕೆಂಡ್ ಅವನ ಮುಖ ನೋಡಿದವಳು ತಲೆ ತಗ್ಸಿದ್ರೆ ಅಗಸ್ತ್ಯ ಅವಳ ಗಲ್ಲ ಹಿಡಿದು, ಇನ್ನೂ ಈ ನಿನ್ನ ಅಗಸ್ತ್ಯನ ಮೇಲೆ ಡೌಟ್ ಇದೆಯಾ ಎಂದ. ಇಂದುಗೆ ಏನು ಹೇಳಬೇಕು ಗೊತ್ತಾಗಲ್ಲ, ತಲೆ ತಗ್ಸಿ ಇಲ್ಲ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ ಸಣ್ಣಗೆ ನಕ್ಕು, ನನ್ನ ಪ್ರೀತಿ ಮೇಲೆ ನಿನಗೆ ಯಾವುದೇ ಅನುಮಾನ ಬೇಡ ಎಂದು. ಈ ಅಗಸ್ತ್ಯನ ಬಾಳಿಗೆ ಪ್ರೀತಿ ಅನ್ನೋ ಪದದ ಅರ್ಥ ಹೇಳಿದವಳು ನೀನು. ನನ್ನ ಜೀವನದ ಸಂಗಾತಿ ಹೇಗಿರಬೇಕು ಎಂದು ತಿಳಿಸಿದವಳು ನೀನು ಎಂದವನು ಅವಳನ್ನು ತನ್ನ ಎದೆಗೆ ಒತ್ತಿ ಹಿಡಿದು, I love you ಎಂದು. ಹಿಂದೆ ಆಗಿದ್ದೆಲ್ಲ ಮರೆತು ಇನ್ನು ಮುಂದೆ ನಮ್ಮ ಜೀವನನ ಶುರು ಮಾಡೋಣ, ಇನ್ನೂ ನಮ್ಮ ಜೀವನದಲ್ಲಿ ಚಂದ್ರೋದಯ ಆಗುತ್ತೆ ಎಂದವನು ಸಣ್ಣಗೆ ನಕ್ಕು ಅವಳ ನೆತ್ತಿಗೆ ಮುತ್ತಿಟ್ಟ. ಇಂದು ಕೂಡ ಅವನ ಪ್ರೀತಿಗೆ ಸಣ್ಣಗೆ ನಕ್ಕು ಮನದಲ್ಲೇ I love you too Agastya ಅವರೇ, ನೀವಂದರೆ ನನಗೂ ತುಂಬ ಇಷ್ಟ ಎಂದಳು. ಅಗಸ್ತ್ಯ, ಇಂದು ನಿನ್ನ ಕೆಲಸ ಮುಗಿಯೋವರೆಗೂ ಇನ್ನು ನಾವಿಲ್ಲೇ ಇರೋಣ ಎಂದ. ಇಂದು ಹ್ಞೂ ಎಂದು ತಲೆ ಆಡಿಸಿದ್ಲು. ಅಗಸ್ತ್ಯ, ಸರಿ ಈಗ ನೀನು ರೆಸ್ಟ್ ಮಾಡು ಎಂದವನು ಹಾಗೆ ಬೆಡ್ಗೆ ಹೊರಗಿದ ಹುಡುಗಿನ ಹಾಗೆ ತನ್ನ ಎದೆ ಮೇಲೆ ಮಲಗಿಸ್ಕೊಂಡವನ ಮನಸ್ಸು ತುಂಬ ಹಾಯಾಗಿದೆ. ಈ ಒಂದು ದಿನಕ್ಕೆ ಅಗಸ್ತ್ಯ ಕಾಯ್ತಿದ್ದ ಎಂದು. ಯಾರಿಗೂ ಬಾಗದವ ನಿನಗಾಗಿ ಹುಡುಕ್ ಬಂದೆ, ಯಾರಲ್ಲೂ ಕಾಣದ ಸೆಳೆತ ನಿನ್ನಲ್ಲಿದೆ, ಅದೇ ನನಗೆ ಹೊಸ ವಿಷಯ. ಯಾಕೆ ಅನ್ನೋ ಪ್ರಶ್ನೆಗೆ ಬಹುಶಃ ಇನ್ನೂ ಉತ್ತರ ಇಲ್ಲ ಎಂದು ಎಂದುಕೊಂಡರೆ ಇಂದು ಮಾತ್ರ ತನ್ನವನ ಎದೆ ಮೇಲೆ ಆರಾಮಾಗಿ ಮಲಗಿದ್ದವಳು ನಿದ್ರೆಗೆ ಜಾರಿಲು. ಇತ್ತ ಭಗವಾನ್ ಹುಡುಗರ ಮುಂದೆ ಲಾರೆನ್ಸ್ ನಿಂತಿದ್ದಾನೆ. ಆ ಹುಡುಗರಿಗೆ ಲಾರೆನ್ಸ್, ನೋಡಿ ಇದು ಭಯ್ಯಾಗೆ ಗೊತ್ತಾಗಬಾರ್ದು, ಇಲ್ಲಿ ಅಗಸ್ತ್ಯ ತುಂಬ ಖುಷಿಯಾಗಿದ್ದಾನೆ, ನಿಮ್ಮ ಜೊತೆ ಇದ್ದಾಗ ಅವನು ನಿಮ್ಮನ್ನೆಲ್ಲ ಅಣ್ಣ ತಮ್ಮ ಅಂತಾನೆ ನಿಮ್ಮ ಕಷ್ಟಕ್ಕೆ ಸ್ಪಂದಿಸಿದ್ದಾನೆ. ಈಗ ಅವನು ಅವನ ಜೀವನನ ಕಟ್ಕೊಳ್ಳಲ್ಲಿ. ಭಗವಾನ್ ಭಯ್ಯಾಗೆ ಈ ವಿಷಯ ಗೊತ್ತಾಗಿದೆ, ಆದರೆ ಯಾವುದೇ ಕಾರಣಕ್ಕೂ ಅವನು ಇಲ್ಲಿ ಇರೋ ವಿಷಯ ಹೇಳೋ ಹಾಗಿಲ್ಲ. ಸಾಕು, ಅವನು ಇನ್ನೊಬ್ಬರಿಗೆ ಸಹಾಯ ಮಾಡುತ್ತಾ ಜೀವನ ನಡೆಸಿದ್ದು, ಇನ್ನಾದರೂ ಅವನು ಖುಷಿಯಾಗಿರಲಿ. ಈ ಒಡೆದಾಟ ಬಡ್ದಾಟ ಬಿಟ್ಟು ತುಂಬ ಹ್ಯಾಪಿಯಾಗಿದ್ದಾನೆ. ಅದಕ್ಕೆ ಈ ವಿಷಯ ಇನ್ನೂ ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮ ಸಹಾಯ ಕೇಳಿದ್ದು ನೀವೆಲ್ಲ ಅವನ ಜೊತೆ ಇದ್ದಾಗ ಕ್ಲೋಸ್ ಇದ್ರಿ ಅನ್ನೋ ಒಂದು ಕಾರಣಕ್ಕೆ. ಆದರೆ ಯಾವುದೇ ಕಾರಣಕ್ಕೂ ಅಗಸ್ತ್ಯ ಇಲ್ಲಿರೋ ವಿಷಯ ಲೀಕ್ ಆಗಬಾರ್ದು. ಲೀಕ್ ಆದರೆ ಗೊತ್ತಲ್ಲ, ಅವನು ಪ್ರೀತಿ ಕೊಡೋರ್ಗೆ ಇನ್ನಷ್ಟು ಪ್ರೀತಿ ಕೊಡೋ ಹುಡುಗ ಎಲ್ಲ ಎಂದವನು ಆ ಹುಡುಗರನ್ನೇ ಕಳಿಸಿ, ಗೊತ್ತಿಲ್ಲ ಅಗಸ್ತ್ಯ ಎಷ್ಟು ಜನ ನಿನಗೆ ನಿಯತ್ತಾಗಿರ್ತಾರೋ ಎಂದು ನಿಟ್ಟುಸಿರು ಬಿಟ್ಟು ಬಂದ. ಇತ್ತ ಬಹದ್ದೂರ್ ಮನೆಯಲ್ಲಿ ಸಂಜೆ ಎಲ್ಲ ಊಟಕ್ಕೆ ಕೂತಿದ್ದಾರೆ. ಸದ್ದಿಲ್ಲದೆ ಊಟ ಮುಗೀತು. ಗುಣ ಕೊನೆಯಲ್ಲಿ, ಮಾವ ನಾನು ವಾಪಸ್ ಹೋಗಬೇಕು ಎಂದರೆ ರಾಜ್ ಬಹದ್ದೂರ್ ಒಮ್ಮೆ ಗುಣನ ಕಡೆ ನೋಡುತ್ತಾ, ನೀನು ಮಾತ್ರ ಯಾಕೆಗೆ, ನಮ್ಮದೇ ಬಿಸ್ನೆಸ್ಸು ಸಾಕಷ್ಟಿದೆ, ನಾನು ಇಷ್ಟಪಡದ ಫೀಲ್ಡ್ಗೆ ಯಾಕೆ ಚೂಸ್ ಮಾಡ್ಕೊಂಡಿದ್ಯಾ ಎಂದರೆ ಗುಣ ಪ್ಲೇಟ್ಗೆ ತನ್ನ ಕೈ ತೊಳೆದು, ಯಾಕಂದರೆ ನನ್ನ ಅತ್ತೆಗೆ ಅದೇ ತುಂಬ ಇಷ್ಟ.
ನನಗೆ ನೆನಪಿದೆ, ಅತ್ತೆ ನನಗೆ ಕತೆ ಹೇಳುವಾಗ ನಾನು ಈಗೆಲ್ಲ ಕನಸು ಕಟ್ಟಿದ್ದೆ ಗುಣ ಎಂದು ಹೇಳುತ್ತಿದ್ರು. ಸ್ಟಿಲ್ ಅವರ ಪ್ರತಿ ಮೂಮೆಂಟ್ನೂ ನಾನು ಮರ್ತಿಲ್ಲ ಮಾವ. ನನಗೆ ನಮ್ಮ ಮಾಮ್ ಜನ್ಮ ಕೊಟ್ಟಿದ್ರು, ನಾನು ಮಡಿಲು ಸೇರಿದ್ದು ನನ್ನ ಅತ್ತೆ ಮಡ್ಲಲ್ಲ. ಹಾಗಾಗಿ ಅವರ ಕನಸನ್ನು ನಾನು ಪೂರ್ತಿ ಮಾಡ್ತಿದ್ದೀನಿ ಎಂದ ಹುಡುಗನ ಮುಂದೆ ಎಲ್ಲರೂ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ರೆ ರಾಜ್ಬೋದೂರ್ ಮಾತ್ರ ತಲೆ ತಗ್ಸಿ ಬೇರೇನು ಮಾತಾಡದೆ ಪ್ಲೇಟ್ಗೆ ಕೈ ತೊಳೆದು ಅಲ್ಲಿಂದ ಹೋಗೋದೆ ಅವರ ರೂಮ್ಗೆ. ಗುಣವಂತ್ ಅವರನ್ನೇ ನೋಡುತ್ತಾ ನಿಂತ್ರೆ ಯಶವಂತ್, ಏ ಗುಣ, ತುಂಬ ಅತಿಯಾಗಿ ಮಾತಾಡೋದು ಕಲ್ತಿದ್ಯಾ, ಮಾವನಿಗೆ ಇದೆಲ್ಲ ಕೇಳೋ ಅವಶ್ಯಕತೆ ಇದೆಯಾ ಎಂದರೆ ಗುಣ, ನಾನು ಸುಳ್ಳು ಹೇಳಿಲ್ಲ, ಆದರೆ ಸತ್ಯ ಹೇಳಿದ್ದಾನೆ. ನಿಮಗೆ ಗೊತ್ತಿರದ ಕೆಲವು ಸತ್ಯ ನನಗೆ ಗೊತ್ತು, ಅದಕ್ಕೆ ಎಂದವನು ಅವನ ರೂಮ್ ಸೇರಿದವನು ಇಂದುಗೆ ಕಾಲ್ ಮಾಡಿದ್ರೆ ಅದನ್ನು ರಿಸೀವ್ ಮಾಡೋದು ಇಂದು ಮನೆಯ ಕೆಲಸದವರು. ಗುಣ, ಇಂದು ಎಲ್ಲಿ ಎಂದರೆ ಅವರು ಮೇಡಮ್ ನಿನ್ನೆಯಿಂದ ಮನೆಗೆ ಬಂದೇ ಇಲ್ಲ ಎಂದರು. ಮನೆ ಕೆಲಸದವ್ರ ಮಾತು ಕೇಳಿದ್ದ ಗುಣ ತಕ್ಷಣ ಶಾಕ್ನಲ್ಲಿ ಎದ್ದು ವಾಟ್ ಎಂದು ಏನೋ ಯೋಚಿಸಿ ತಕ್ಷಣ ಕಾಲ್ ಮಾಡಿದೆ ಅಗಸ್ತ್ಯನಿಗೆ. ಅಗಸ್ತ್ಯ ಸುಖವಾಗಿ ತನ್ನ ಹೆಂಡತಿ ಜೊತೆ ಮಲಗಿದ್ದ. ಅವನ ಫೋನ್ ರಿಂಗ್ ಆದ ಶಬ್ದಕ್ಕೆ ಕಣ್ಣು ತೆರೆದು ನೋಡಿದ್ರೆ ಇಂದು ಅವನ ಎದೆ ಮೇಲೆ ಮಲಗಿದ್ದಾಳೆ. ಅಗಸ್ತ್ಯ ಒಂದು ಸೆಕೆಂಡ್ ಅವಳನ್ನೇ ನೋಡುತ್ತಿದ್ದವನು ಎಚ್ಚರಿಸಿದ್ದು ಅದೇ ಗುಣನ ಕಾಲ್. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.